Hi friends, welcome to Shree daliy vlogs. ನಾನಿವಾಗ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಗಳವಾರದ ವಿಡಿಯೋ. ಇವಾಗೆಲ್ಲ ಪೂಜೆದು ಎಲ್ಲ ಆಯಿತು. ಇವಾಗ ನಾವು ರೆಡಿಯಾಗಿದ್ದೀವಿ. ನನ್ನ ಮಗಳನ್ನೂ ರೆಡಿ ಮಾಡಿದ್ದೀನಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ವಿಡಿಯೋನ ನೋಡ್ತಾ ಇರಿ, ನಿಮಗೆ ಕಂಟಿನ್ಯೂ ಗೊತ್ತಾಗತ್ತೆ. ಅವಳನ್ನ ರೆಡಿ ಮಾಡಿ ಕುಂದಿರ್ಸಿದ್ದೀನಿ ಈಗಲೇ. ಅವ್ರ ಪಪ್ಪ ಒಂದು ಸ್ವಲ್ಪ ಕೆಲಸ ನೋಡ್ರಿ, ಇದು ಬೆಳಗ್ಗೆ ಸರಿಯಾಗಿ ಬರತ್ತಲ್ಲ.
ಅಪ್ಪು, Thanks ಎಲ್ಲ ಯಾಕೆ?
ಅವ್ರು ರೆಡಿಯಾಗೂ ಭಾಳ ಸ್ವೆಟ್ ಆಗತ್ತೀನಿ. ನನ್ನ ಮಗ ಯಾವ ಥರ ಊತ್ಕೊಂಡ್ಬಿಟ್ಟಿದೆ ಅಂದರೆ ನನಗೆ ಹಲ್ಲು ಸ್ಟಾರ್ಟ್ ಆಗಿಬಿಟ್ಟಿದೆ ಈ ಕಡೆದು.
ನಾನೇನ್ ಯಾವ್ದನ್ನು ಕಷ್ಟಪಟ್ಟು ಮಾಡ್ತಿಲ್ಲ. ಅಮ್ಮ ಹಾಗೆ ಹೇಳಿದಕ್ಕೆ ನೀನ್ ಬೇಜಾರ್ ಮಾಡ್ಕೋಬೇಡ.
ಹಂಗೆ ಈ ಕಡೆದು ಹಲ್ಲು ಸ್ಟಾರ್ಟ್ ಆಗಿರೋ ಕಾರಣ ಫುಲ್ ಮುಖ ಎಲ್ಲ ಬಾತಂಗೆ ಆಗೈತಿ, ಊದ್ಕೊಂಡಂಗೆ ಊದ್ಕೊಂಡಂಗೆ ಆಗ್ಬಿಟ್ಟೈತಿ.
ಅದ್ರಲ್ಲಿ ನನ್ ಸ್ವಾರ್ಥನೂ ಇದೆ ಅಪ್ಪು. ಹ್ಮ್ ನಾನ್ ಕಳ್ಕೊಂಡಿರೋದನ್ನ ಮತ್ತೆ ಪಡ್ಕೊಳ್ಳೋ ಸ್ವಾರ್ಥ.
ನಂಗೆ ಒಂದು ಸ್ವಲ್ಪ ಇದನ್ನೇ ಇಲ್ಲ. ಇವಾಗ ನಾವು ಸ್ವಲ್ಪ ಹೊರಗಡೆ ಹೊಂಟೇವಿ. ಹೊರಗಡೆ ಅಂದರೆ ದೇವ್ರಿಗೆ ಹೋಗ್ತಾ ಇದ್ದೀವಿ.
ಅತ್ತೆ ಮನ್ಸ್ ಗೆದ್ದು ಅವ್ರ ಮಗ್ಳಾಗೋ ಸ್ವಾರ್ಥ ಅಪ್ಪು.
ದೇವ್ರಿಗೆ ಹೋಗೋಕೆಲ್ಲ ರೆಡಿ ಆಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವರೆಲ್ಲ ಹೂದು ತರಕ್ಕೆ ಮಾರ್ಕೆಟಿಗೆ ಹೋಗಿದ್ರು. ಹೂದು ಎಲ್ಲ ತೊಗೊಂಬಂದರು.
ಅಮ್ಮನ್ ಪ್ರೀತಿನ ಪಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅನ್ನೋದು ನನ್ಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ.
ತೊಗೊಂಬಂದ್ಮೇಲೆ ನಾವಿವಾಗ ಜಸ್ಟ್ ಈಗ ಫಸ್ಟು ದೇವ್ರಿಗೆ ಹೋಗ್ಬೇಕು. ಅಂದ್ರೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ರೀ. ಯಾಕೆ ಹೋಗತ್ತೀವಿ ನಮ್ಮ ಮಗಳನ್ನ ಕರ್ಕೊಂಡು ಈಗ ಊರಿಗೆ ಅಂತಂದು ನಿಮ್ಗೆ ಲಾಸ್ಟ್ ಮಟ್ಟ ನೋಡಿದರೆ ವಿಡಿಯೋ ಗೊತ್ತಾಗತ್ತೆ.
ನನ್ಗೆ ನಿನ್ ಪ್ರೀತಿ ಎಷ್ಟು ಮುಖ್ಯನೋ ಅವ್ರ ಪ್ರೀತಿ ಪಡ್ಕೊಳ್ಳೋದು ಅಷ್ಟೇ ಮುಖ್ಯ ಅಪ್ಪು.
ಅವಳಿಗೆ ಏನಾಗಿತ್ತಂತ ನಿಮ್ಗೆ ಲಾಸ್ಟ್ ನಾನು ಹೇಳ್ತೀನಿ ನಾನು. ಹಾಗಾಗಿ ನಾವು ಇವಾಗ ಊರಿಗೆ ಹೋಗ್ತಾ ಇದ್ದೀವಲ್ಲ, ದಯವಿಟ್ಟು ನನ್ನ ವಿಡಿಯೋ ಯಾರು ಹಾಗೆ ನೋಡ್ತಾರೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ನಾ ವಿಡಿಯೋ ಸ್ಟಾರ್ಟ್ ಮಾಡ್ದೆ.
ನೋಡ್ತಾ ಇರು, ನಂಗೆ ನೀನು, ನಿನ್ನಮ್ಮ, ನಿನ್ ಮನೆಯವರು, ನಿನ್ ಮನೆ, ಇದೆಲ್ಲನೂ ನಿಂದು ಮಾತ್ರ ಅಲ್ಲ, ನಂದು ಕೂಡ.
ಸಾರಿ, ನಾ ವಿಡಿಯೋನ ಈಗ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀವಿ. ನಾವು ತುಂಬ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನಾನು ಇವಾಗ ಇಷ್ಟು ದಿನ ಯಾಕೆ ನಾ ಲಾಗ್ ಹಾಕಿಲ್ಲ, ಯಾಕೆ ಇಷ್ಟು ಲೇಟಾಗಿ ಲಾಗ್ ಬರಾತೈತಿ ಅಂದ್ರೆ ಅದಕ್ಕೊಂದು ರೀಸನ್ ಅದ. ನೀವು ಇದನ್ನು ಲಾಸ್ಟ್ ಮಟ್ಟ ನೋಡಿದ್ರೆ ಗೊತ್ತಾಗತ್ತೆ ಯಾವ ಕಾರಣಕ್ಕೆ ನಾ ಹಾಕಿಲ್ಲ ಲಾಗ್ನ ಅಂತ ಹೇಳ್ಬಿಟ್ಟು. ಬಟ್ ಒಂದೊಂದು ಸಾರಿ ಏನಾಗತ್ತೆ ಅಂದ್ರೆ ಕಂಟೆಂಟ್ ಏನೇ ಇರಲ್ಲ, ಜಸ್ಟ್ ಹಾಗೆ ಲಾಗ್ ಹಾಕೋದು ಒಂಥರ ಇದನ್ಸತ್ತೆ ಅಂತ ಹೇಳಿ.
I love you Appu. I love you so much.
ಹಾಗಾಗಿ ನಾನು ಒಂದು ಸ್ವಲ್ಪ ಅವಾಯ್ಡ್ ಮಾಡತ್ತೀನಿ ಲಾಗ್ ಹಾಕೋದು, ಮತ್ತೊಂದೇನಿಲ್ಲ. ಬಟ್ ಅದು ಇನ್ನೂ ಒಂದು ರೀಸನ್ ಅದ, ಇಷ್ಟು ದಿನ ನಾ ಯಾಕೆ ಲಾಗ್ ಹಾಕಿಲ್ಲ, ಬರ್ತಡೇ ಆದಮೇಲೆ ಲಾಗ್ನ ನಾ ಯಾಕೆ ಹಾಕಿಲ್ಲ ಅನ್ನೋದು ಒಂದು ರೀಸನ್ ಅದ ರೀ. ಆ ರೀಸನ್ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ಹೇಳ್ತೀನಿ ನಾನು, ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಅದು ಏನು ಯಾಕೆ ನಾನು ಲಾಗ್ನ ಹಾಕಿಲ್ಲ ಅಂತ. ಇವಾಗೆಲ್ಲ ರೆಡಿಯಾಗಿದ್ವಿ. ನಮ್ಮ ಮನೆಯವ್ರು ಮಾತ್ರ ಹೊರಗಡೆ ಹೋದ್ರೆ ಜಸ್ಟ್ ಎರಡು ನಿಮಿಷ ಬರ್ತೀನಿ ವೇಟ್ ಮಾಡ ಅಂತ ಹೇಳಿ ಹೋದ್ರು ಅವರು. ಈಗ ಅವ್ರು ಬಂದಮೇಲೆ ಹೋಗ್ಬೇಕಾ. ಓಕೆ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡ್ತಾ ಇರಿ ಹೀಗೇನೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನನ್ನ ವಿಡಿಯೋನ ದಯವಿಟ್ಟು ಅವ್ರಿಗೆ ತುಂಬ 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 thank thank you ಹೇಳ್ತೀನಿ ನಾನು. ಯಾಕಂದರೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ವಿಡಿಯೋ ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಈಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಅಂತವ್ರಿಗೆಲ್ಲರಿಗೂ thank you so much, heartly thank you. ಯಾಕಂದ್ರೆ ನಮ್ಮ ನಮಗೆ ಹೀಗೆ ಈ ಥರನೇ ಸಪೋರ್ಟ್ ಮಾಡ್ತಾ ಇರಿ ಯಾವಾಗ್ಲೂ ಅಂತ ಹೇಳ್ತೀನಿ.
ನೋಡು ಏನ್ ಮಾಡ್ತಿದ್ದಾನೆ ಅಂತ. ನಿಮ್ ಮನೆ ಒಳಗ್ ಸೇರ್ಸಿ ಇಲ್ಲ ಅಂತ ಎಲ್ಲೋ ಹೊರಟೋದ್ರು.
ನನ್ನ ಮಗಳಿಗೆ ಹಶುವಾಗಿತ್ತು ರೀ ಸ್ವಲ್ಪ, ಅಂದ್ರೆ ಅವಳ ಏನೂ ತಿನ್ನಾತಿರ್ಲಿಲ್ಲ.
ನೀವು ನಿಮ್ ಮಾತು ಅಂದ್ರೆ ಒಂಚೂರು ಬೆಲೆ ಇಲ್ಲ ಅವ್ರಿಗೆ.
ಹಾಗಾಗಿ ಅವ್ರ ಪಪ್ಪ ಕೇಕ್ ತಂದು ಕೊಟ್ರೆ ಕೇಕ್ ತಿನ್ನತ್ತಾಳಕೀಗ. ಒಂದೊಂದು ಸತಿ ಹಠ ಮಾಡ್ತಾಳೆ, ನಾವು ತಿನ್ಸಕ್ಕೆ ಹೋದ್ರಾಕಿ ತಿನ್ನಲ್ಲ, ಬಟ್ ನಾವು ತಿನ್ಸಕ್ಕೆ ಹೋದ್ರಾಕಿ ತಿನ್ನಂಗಿಲ್ಲ.
ಏನಾಗಿದೆ ಅಮ್ಮ ನಿಮ್ಗೆ? ಅವ್ರೆಲ್ಲೋ ಹೋದ್ರು ಅಂತ ಹೇಳಿದ್ರು ಏನು ಮಾತಾಡ್ದೆ ನಿನ್ ಪಾಡಿಗೆ ನೀನ್ ಇದೆಯಲ್ಲ, ಯಾವ್ದು ಸಂಬಂಧ ಇಲ್ದೇ ಇರೋ ತರ ಆಡ್ತಿದ್ಯಮ್ಮ.
ಬಟ್ ಆಕಿನ ತಿನ್ಬೇಕಂತ ಹಠ ಮಾಡ್ತಾಳೆ ಒಮ್ಮೊಮ್ಮೆ. ಒಮ್ಮೊಮ್ಮೆ ನಾವು ತಿನ್ಸಿದ್ರೆ ಸುಮ್ಮನೆ ತಿಂತಾಳೆ. ಇವತ್ತೇನೋ ಹಠ ಬಂದೈತೆ ಆಕಿ, ಆಕಿನ ತಿಂತೇನೆ ಅಂತ ಇಸ್ಕೊಂಡಾಳೆ.
ನನಗ್ ಸಂಬಂಧ ಇಲ್ಲ.
ಹಾಗಾಗಿ ತಿನ್ನ ತಿನ್ಕೊಂಡ ಕುಂತಾಳ್ರಿ ಕೇಕಲ್ಲೇ.
ಅವ್ರು ಯಾರು ಎಲ್ಲಿಗೋ ಹೋದ್ರೆ ನನಗೇನು?
ಓಕೆ ಫ್ರೆಂಡ್ಸ್, ನಮ್ಮ ಮನೆಯವ್ರು ಬರಲಿ, ನಮ್ಮ ಮನೆಯವ್ರು ಬಂದಮೇಲೆ ನಾವು ಊರಿಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಲಾಗ್ನ.
ಬಿಡು, ನನ್ ಕೆಲ್ಸ ನಾನ್ ಮಾಡ್ಕೋಬೇಕು. ಸಂಬಂಧ ಇಲ್ಲ ಅಂತ ಕೈ ಕಟ್ಕೊಂಡು ಕೂತ್ಕೋ.
ಇವಾಗ ನಾನು ಏಕೆ ನಡ್ಕೊಂಡು ಬರ್ತಾ ಇದ್ದೀನಿ ಅಂದರೆ, ನಮ್ಮ ಮನೆ ನಮ್ಮ ಸಾರಿ ನಮ್ಮ ದೊಡ್ಡಬಾರ ಹೊಲಕ್ಕೆ ಹೋಗಿದ್ವಿ ನಾವು. ಅಲ್ಲಿಂದ ನಮ್ಮ ಅಜ್ಜಿ ಕರ್ ನಮ್ಮ ಅಮ್ಮಾರು ಕರ್ಕೊಂಬರತ್ತಿದ್ವಿ, ಅಂದ್ರೆ ನಮ್ಮ ಮನೆಯವ್ರ ಮಮ್ಮಿನ ಕರ್ಕೊಂಬರತ್ತಿದ್ವಿ ನಾವು. ಅವಾಗ ಏನಾಯ್ತಂದ್ರೆ ಇಬ್ರಿಗೆ ಕುಂದ್ರ ಕರೆಕ್ಟ್ ಆಗಂಗಿಲ್ಲ, ಯಾಕಂದ್ರೆ ಈಗ ಮಳೆ ಒಂದು ಆಗ್ಬಿಟ್ಟೈತ್ರಿ ನಾವಲ್ಲಿ ಹೋದಾಗ. ಹಾಗಾಗಿ ಗಾಡಿ ಸ್ಕಿಡ್ದು ಹೋಗ್ತಾವಂತೇಳಿ ಏನು ಮಾಡಿದೆ, ಬಾಡ ಫಸ್ಟ್ ಅಮ್ಮನ ಬಿಟ್ಟು ಬಂದುಬಿಡ್ರಿ, ಆಮೇಲೆ ನಾ ಬರ್ತೇನೆ ಅಂತ ಹೇಳ್ದೆ ನಮ್ಮ ಮನೆಯವ್ರಿಗೆ. ಸರಿ ಅಂಥೇಳಿ ಬಡ ಬಡ ನಮ್ಮ ಮನೆಯವರು ಅಲ್ಲೇ ಕ್ರಾಸಿಗೆ ಬಿಟ್ಟು ಬಂದ್ರು. ಮತ್ತೆ ಮತ್ತೇನಾಯ್ತಂದ್ರೆ ಮತ್ತೆ ನಮ್ಮ ಹೊಲದ ಕಡೆ ಇಳಿಸಿದ್ರು ನಾನು, ಅವ್ರನ್ನ ಮನೆಗೆ ಕರ್ಕೊಂಡು ಹೋದೆ ನಮ್ಮ ಅಜ್ಜಿನ. ನಾನು ನಡ್ಕೋ ಅಂತ ಹೊಂಟೇನ್ರಿ. ನನಗೆ ಬರೀ ಇಂಥ ಕೆಲಸ ಹಚ್ತಾರೆ ನಮ್ಮ ನಾಯಿನವ್ರು. ಬಟ್ ಏನಿಲ್ಲ, ಎಷ್ಟು ಗ್ರೀನರಿ ಇತ್ತಂದ್ರೆ ಏನೋ ಒಂಥರ ವಾತಾವರಣ ಅಲ್ಲಿದು ಒಳ್ಳೇದಿರತ್ತೆ, ಗ್ರೀನರಿ ಆಗಿರುತ್ತೆ ಸುತ್ತಮುತ್ತ ಎಲ್ಲ. ಸೂಪ ಅಲ್ಲಿರಾಗೆಲ್ಲ ಸಖತ್ತಾಗಿರುತ್ತೆ, ಇಲ್ಲ ಅಂತಲ್ಲ. ಬಟ್ ನಮಗೂ ಇಷ್ಟ. ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ನೋಡ್ರಿ, ಈಗ ಅಲ್ಲಿ ಮಠ ಹೋಗ್ಬೇಕು ನಾನು. ಓಕೆ ಫ್ರೆಂಡ್ಸ್, ನಾನು ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಟೈಮ್ ಬಂದುಬಿಟ್ಟು ಇವಾಗ ಎಂಟು ಗಂಟೆ ಆಯಿತು. ಯಾಕಂದ್ರೆ ನಾನು ಅಲ್ಲಿ ಹೋದೆ, ಹೋದ್ಮೇಲೆ ನಂಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಯಾಕಂದ್ರೆ ಭಾಳ ದಿನಕ್ಕೆ ಹೋಗಿರ್ತೀವಲ್ಲ, ಸ್ವಲ್ಪ ಮಾತಾಡ್ಕೊತ ಕುಂತ್ಬಿಡ್ತೀವಿ. ಹಾಗಾಗಿ ನಾನು ವೀಡಿಯೋನ ಲಾಗ್ನ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ನನಗೂ ಕಸಿ ಬಿಸಿ ಅನ್ಸುತ್ತೆ. ಒಂದು ಸಾರಿ ಮಾಡಬೇಕು ಅನ್ಸುತ್ತೆ, ಒಂದು ಸಾರಿ ಬೇಡ ಏನಾದರೂ ಹೋಗಲಿ ಬಿಡಿ ಅಂತೇಳಿ ಮಾಡೋದಿಲ್ಲ. ಹಾಗಾಗಿ ನಾನು ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೇನೆ. ಮನೆಗೆ ಬಂದ್ವಿ ನಾವು, ಬಂದು ಭಾಳ ಹೊತ್ತೈತೆ. ಇವಾಗೆಲ್ಲ ನಾಷ್ಟ ಅದು ಮಾಡಿದ್ವಿ. ಯಾಕಂದ್ರೆ ನಾನೇನು ತಿಂದಿರಲಿಲ್ಲ ಬೆಳಗ್ಗಿಂತ್ರ, ಹಾಗಾಗಿ ಯಾಕೋ ಗೊತ್ತಿಲ್ಲ, ಏನು ತಿನ್ಬೇಕನ್ನೋ ಮನಸ್ಸಾಗಲಿಲ್ಲ. ಅಲ್ಲಿ ನಮ್ಮ ಮನೇಲೇನು ಊಟ ಮಾಡಂದ್ರೆ ನಮ್ಮ ಅಮ್ಮ ಅದು ಎಲ್ಲರೂ, ನಾವು ಉಣ್ಲಿಲ್ಲ, ಯಾಕೋ ಮನಸ್ಸಿಲ್ಲ ವಲ್ಲ ಅಂಥೇಳಿ ಬಿಟ್ಟೆ. ಈಗ ಪ್ರಸಾದ ಒಂದು ಭಾಳ ಏನಿತ್ತು ಹಂಗೆ ತಿಂದ್ವಿ, ಅಕ್ಕಿ ಒಂದು ತಿನ್ನತ್ತಾಳ. ಬಟ್ ಯಾಕೆ ನಾನು ಇಷ್ಟು ದಿನ ಲಾಗ್ ಹಾಕಿಲ್ಲ ಅಂದ್ರೆ ನನ್ನ ಮಗಳಿಗೆ ಏನಾಗಿತ್ತು ರೀ ಅಂದರೆ ಹೇಳ್ತೀನಿ ನೋಡ್ರಿ. ಇವಾಗ ನಿಮಗೆ ಎತ್ಕೊಂಡೆ ಫಸ್ಟ್ ಅವಳನ್ನ. ಇವಳಿಗೆ ಏನಾಗಿತ್ತಂದರೆ ಇಲ್ಲಿ ನೋಡಿ ತೋರಿಸ್ತಾ ಇದೆ, ನಿಮಗೆ ಕಾಣ್ತಾ ಇದಿಲ್ಲ ಗೊತ್ತಿಲ್ಲ. ಈ ಥರ ಇದಕ್ಕೆ ಏನಂತಾರಂದರೆ ಇಲ್ಲಿ ನೋಡಿ ಕಾಲ ಮೇಲೆಲ್ಲ ಆಗೈತಿ ನೋಡಿ,
ನೀವೇ ಯೋಚನೆ ಮಾಡಿ.
ಈ ಥರ ಮೈ ತುಂಬ ಆಗತ್ತೆ. ಬಟ್ ಇದು ಓಕೆ ಸಾರಿ, ಇದು ಯಾಕಾಗತ್ತೆ ಅಂತಂದರೆ ಗಣಜಲಿ ಅಂತಾರೆ ಈ ಕಡೆ, ನಿಮ್ಮ ಕಡೆಯಲ್ಲೆಲ್ಲ ಹೆಂಗಂತಾರೆ ನಂಗೆ ಗೊತ್ತಿಲ್ಲ. ಈ ಥರ ಗಣಜಲಿ ಗೊಬ್ಬರ ಈ ಥರ ಆಗತ್ತೆ ಎಲ್ಲ ಮಕ್ಳಿಗೂ. ಅದು ಲೈಫ್ನಲ್ಲಿ ಒಮ್ಮೆ ಆಗಲೇಬೇಕು, ಹಾಗೆ ಆಗತ್ತೆ ಅದು. ಅದೇನು ಸ್ಕಿನ್ ಪ್ರಾಬ್ಲಮ್ ಅದು ಏನೂ ಅಲ್ಲ, ಬಟ್ ನಾವು ಅದು ನಮ್ಗೆ ಗೊತ್ತಾಗಿರಲಿಲ್ಲ. ಎರಡು ದಿನ ಆದಮೇಲೆ ನಮಗೆ ಗೊತ್ತಾಗಿದ್ದು. ಅದು ನಮ್ಮ ಮನೆಯವ್ರಿಗೆ ನಾನು ತೋರಿಸ್ದಾಗ ಅವ್ರಿಗೆ ಗೊತ್ತಾಗಿದ್ದು. ಯಾಕಂದರೆ ಅದು ನಮಗೆ ಗೊತ್ತು, ನನಗೆ ಗೊತ್ತಿರಲಿಲ್ಲ ಅದು ಹೇಗಿರತ್ತೆ ಅಂಥೇಳಿ. ಹಾಗಾಗಿ ಅದು ಎರಡು ದಿನ ನಾವು ಬಿಟ್ಟು ಆದಮೇಲೆ ನೋಡಿದಾಗ ಅದು ಪಿಂಪಲ್ ಏನು ಗುಳ್ಳಿ ಇದಲ್ಲ ದೊಡ್ಡವಾಗ್ಬಿಟ್ಟಿದ್ದು. ಆವಾಗ ನಮ್ಮ ಮನೆಯವ್ರಿಗೆ ತೋರಿಸಿದ್ದೆ ನಾನು, ಸೊಳ್ಳೆ ಅಂತ ತಿಳ್ಕೊಂಡು ನಾನು ಸುಮ್ಮನೆ ಬಿಟ್ಟಿದ್ದೆ. ಆಮೇಲೆ ನಮ್ಮ ಮನೆಯವರು ನೋಡಿ ಇಲ್ಲ ಇದು ಗಣಜಲಿ ಅಂತ ಹೇಳಿದರು. ನಮ್ಮ ಮಮ್ಮಿ ಕಾಲ್ ಮಾಡಿ ಕೇಳಿದ್ವಿ. ನಮ್ಮ ಮಮ್ಮಿ ಏನು ಹೇಳಿದ್ರು ಅಂದರೆ, ಇದಕ್ಕೊಂದು ಸ್ವಲ್ಪ ಪಾಲ್ಸುವಂಥದ್ದು ಇರತ್ತೆ ರೀ, ಅಂದರೆ ಏನು ಹೊರಗಡೆ ಅವ್ರದ್ದು ಕೆಟ್ಟ ನೆಳ್ಳದು ಬೀಳಬಾರ್ದು, ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ಲ ಅಂಥವ್ರು ನೆರಳು ಬೀಳಬಾರ್ದು. ಥ್ಯಾಂಕ್ಫುಲ್ಲಾಗಿ ಹೇಳ್ತೀನಿ, ಯಾಕಂದರೆ ನಂದು ಮಂತ್ಲಿ ಪ್ರಾಬ್ಲಮ್ ಮುಗಿದು ಎರಡು ದಿನಕ್ಕಂದರೆ ಆಕಿಗೆ ಸ್ಟಾರ್ಟ್ ಆಗಿದ್ದು ಒಳ್ಳೇದು. ಯಾಕಂದರೆ ಮನೆಯಲ್ಲಿ ಅವರು ಇದ್ರೂ ಕೂಡ ಆ ಥರ ಆಗಬಾರ್ದು. ಹಾಗಾಗಿ ಅದು ಎರಡು ಎರಡು ದಿನ ಆದಮೇಲೆ ನಮಗೆ ಗೊತ್ತಾಗಿದೆ. ನಮ್ಮ ಮನೆಯವ್ರು ತೋರಿಸಿದೆ, ಆವಾಗ ಅವ್ರು ಈ ಥರ ಆಗಿದೆ ಅಂಥೇಳಿ ಹೇಳಿದರು. ಅವ್ರಿಗೆ ಗೊತ್ತಾಗತ್ತೆ, ನಮಗೆಲ್ಲ ಗೊತ್ತಾಗಂಗಿಲ್ಲ. ನಮ್ಮ ಅಜ್ಜಿಗೆ ನಮ್ಮ ಮಮ್ಮಿಗೆ ಕಾಲ್ ಮಾಡ್ದೆ ಹೇಳಿದಾಗ ಅದು ಅದಕ್ಕೆ ಒಂದೊಂದು ಐಟಮ್ ಕೊಡೋದಿರತ್ತೆ ರೀ, ಕರ್ದಿದ್ದೇ ಕೊಡಬೇಕು. ಅಂದರೆ ಅದು ಜ ಅದು ಕರ್ದಿದ್ದ ಐಟಮ್ಗೆ ಅದು ಲಘುನ ನೋವು ಹೋಗುತ್ತೆ, ಜಾಸ್ತಿ ಆಗ್ಬೇಕು ಅದು ಫುಲ್ಲ. ಯಾಕಂದ್ರೆ ಈಗ ಜಾಸ್ತಿ ಆಗಲೇ ಇಲ್ಲವ, ಕೈಗೆ ಕಾಲಿಗೆ ಮಾತ್ರ ಅದು ಫುಲ್ ಮೈ ತುಂಬ ಆಗತ್ತದ. ಗೊತ್ತಿರತ್ತೆ, ಗೊತ್ತಿದ್ದವ್ರಿಗೆ ಅಂತಲ್ಲ, ಗೊತ್ತಿರ್ಲಾರ್ದವ್ರಿಗೆ ಹೇಳತ್ತೀನಿ ಅಷ್ಟೆ. ಈಗ ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲಲ್ಲ, ಹಾಗಾಗಿ ಹೇಳತ್ತೀನಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಡೈಲಿ ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ನೀವು ಇದನ್ನು ಟಿಪ್ಪಾದ್ರು ಅಂತ ಟಿಪ್ಸ್ ಅಂತಾರ ತಿಳ್ಕೊಳ್ಳಿ, ಅಥವಾ ಇಲ್ಲ ಈ ಥರ ಮಾಡ್ಬೇಕಂತ ಇರತ್ತೆ ರೂಲ್ಸ್, ಆ ರೂಲ್ಸ್ ಹೇಳತ್ತೇನೆ ಅಷ್ಟೆ. ಇದೇನಾಗತ್ತೆ ಅಂದ್ರೆ ಡೈಲಿ ಎರಡು ಟೈಮ್ ನಾವು ಕೊಕೊನಟ್ ಆಯಿಲಿಂತ್ರ ಪಾಪುಗಳಿಗೆ ಸ್ನಾನ ಮಾಡಿಸ್ತೀವಿ. ಇದು ಕೊಕೊನಟ್ ಆಯಿಲ್ ಹಾಕಂಗಿಲ್ಲ ಇದಕ್ಕೆ. ಇದಕ್ಕೆ ಏನೇ ಇದ್ರೂ ಒಳ್ಳೆ ಎಣ್ಣೆ, ನಾವು ಅಡುಗೆಗೆ ಏನು ಯೂಸ್ ಮಾಡ್ತೀವಲ್ಲ ಒಳ್ಳೆ ಎಣ್ಣೆ ಅಂತೇಳಿ, ಶೇಂಗಾ ಎಣ್ಣೆ ಅಥವಾ ಸನ್ಫ್ಲವರ್ ಆಯಿಲ್ ಈ ಥರ ಏನು ಯೂಸ್ ಮಾಡ್ತೀವಲ್ಲ ಈ ಥರದ ಎಣ್ಣೆನೇ ಹಚ್ಚಿ ಸ್ನಾನ ಮಾಡಿಸ್ಬೇಕು. ತುಂಬ ಏನಲ್ಲ, ಸೊ ಸ್ವಲ್ಪ ಹಚ್ಚಿ ಸ್ನಾನ ಮಾಡಿಸ್ಬೇಕು. ಡೈಲಿ ಮಾಡಿಸ್ತೀನಿ ಅಂದರೆ ತಲೆ ಮೇಲೆ ಹಾಕ್ಬೋದು. ಎರಡು ಹೊತ್ತು ಹಾಕ್ತೀವಿ ಅಂದರೆ ಕೋಲ್ಡ್ ಆಗುತ್ತೆ ಸ್ವಲ್ಪ, ಹಾಗಾಗಿ ಒನ್ ಟೈಮ್ ಹಾಕಿದ್ರು ನಡೆಯುತ್ತೆ. ಬಟ್ ಅದನ್ನ ಆಯಿಲ್ ಹಚ್ಚಿ ಸ್ನಾನ ಮಾಡಿಸ್ಬೇಕು. ಸೋಪ್ ಅದು ಏನು ಹಚ್ಚಂಗಿಲ್ಲ. ಐದು ದಿನ ಏಳು ದಿನ ಕೊಡ್ತಾರೆ, ಬಟ್ ಏಳು ದಿನಕ್ಕೆ ಕೊಡೋದು ಬೆಟರ್. ಯಾಕಂದರೆ ಏಳು ದಿನಕ್ಕೆ ಕೊಡಬೇಕಂತ ಹೇಳ್ತಾರೆ ಒಬ್ಬೊಬ್ರು, ಒಬ್ರು ಐದು ದಿನ ಆದರೂ ನಡೆಯುತ್ತೆ ಅಂತ ಒಬ್ಬೊಬ್ರು ಹೇಳ್ತಾರೆ. ಹಾಗಾಗಿ ನಾವು ಏಳು ದಿನಕ್ಕೆ ಕೊಟ್ವಿ. ಏಳು ದಿನಕ್ಕೆ ದೀಪ ಕೊಡ್ಬೇಕು ಇದನ್ನು. ಏಳು ದಿನ ನಾವು ಇದನ್ನು ಪಾಲಿಸ್ಬೇಕು. ಆಯಿಲ್ ಅದು ಹಚ್ಚಿ ಮಸಾಜ್ ಮಸಾಜ್ ಅಲ್ಲ ಸಾರಿ, ಆಯಿಲ್ ಹಚ್ಚಿ ಸ್ನಾನ ಮಾಡಿಸ್ಬೇಕು. ಆಮೇಲೆ ನಾವೀಗ ಹೊರಗಡೆ ಮ ಪಾಪುನ ಬಿಡೋ ಹಾಗೆ ಇಲ್ಲ, ಹೊರಗಡೆ ಹೋಗೋ ಹಾಗೆ ಇಲ್ಲ. ಯಾಕಂದರೆ ಯಾರು ಯಾವ ಥರ ಇರ್ತಾರಂತ ಗೊತ್ತಾಗಲ್ಲ, ಪಾಪ ಅವ್ರಿಗೆ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ. ಹಾಗಾಗಿ ಅದಾಗಿ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಒಳಗಡೆನೆ ಪಾಪುನ ಇಡ್ಬೋದು. ಪಾಪು ಅಂತ ಅಲ್ಲ, ಯಾರೋ ದೊಡ್ಡವ್ರಿಗಾದರೂ ಸಹ ಅವ್ರು ಹೊರಗಡೆ ಹೋಗುವಂಗೆ ಇರಂಗಿಲ್ಲ. ಹಾಗಾಗಿ ಮನೆಯಲ್ಲೇ ಇರ್ಬೇಕು ಅವರು.
ಇವಳಿಗೇನಾಯ್ತು ಅಂದ್ರೆ ನಾವು ಹೊರಗಡೆ ಬಿಟ್ಟಿಲ್ಲ, ಯಾಕಂದರೆ ಅದು ಈಗ ಯಾವ ಥರ ಕಾಣತೈತಲ್ಲ ಅದು ನೋವು ಮಾಯ್ಕೊಂತ ಹೋಗತ್ತೆ ರೀ. ಅದು ನೋವು ಏನು ಅನ್ಸಂಗಿಲ್ಲ, ಬಟ್ ಅವ್ರಿಗೆ ಅದು ಕಡಿತ ಬರುತ್ತೆ ಅಂತಾರೆ, ಕೆರ್ಕೋತಾರ ಒಬ್ಬೊಬ್ರು, ಒಬ್ರಿಗೆ ಜಳ ಭಾಳ ಆಗತ್ತೆ ಮೈ ಒಳಗೆ, ಸಮಾಧಾನ ಇರಲ್ಲ, ಕಿರಿಕಿರಿ ಮಾಡ್ತಾರೆ. ಹಾಗಾಗಿ ನನ್ನ ಮಗಳು ಸ್ವಲ್ಪ ಕಿರಿಕಿರಿ ಮಾಡತ್ತಿದ್ಲು ಅಂತೇಳಿ ನಾನು ಲಾಗ್ನೂ ಸ್ಟಾರ್ಟ್ ಮಾಡಿಲ್ಲ. ಯಾಕಂದ್ರೆ ನನಗೂ ತುಂಬ ಬೇಜಾರಾಗ್ಬಿಟ್ಟಿತ್ತು. ಯಾಕಂದ್ರೆ ಆಕೆ ಕಿರಿಕಿರಿ ಮಾಡ್ತಿದ್ಲ, ಕೆಲಸ ಮಾಡೋಕ್ಕಾಗಲ್ಲ, ಆ ಥರಕ್ಕಾಗಿ ನಾನು ಲಾಗ್ನ ಮಾಡೋಕ್ಕಾಗಿಲ್ಲ. ಆ ಥರಕ್ಕೆ ಆ ಇದ್ರ ಸಂಬಂಧಾಗಿ ನಾನು ಲಾಗ್ನ ಹಾಕಿರಲಿಲ್ಲ. ಬಟ್ ಇದು ಈ ಥರ ಆದಾಗ ದ್ಯಾಮಮ್ಮ ದುರ್ಗಮ್ಮ ಅಂತ ಏನು ದೇವಿಗಳು ಇರ್ತಾರಲ್ಲ, ಗ್ರಾಮ ದೇವತೆಗಳೇನಿರ್ತಾರಲ್ಲ, ಅವ್ರಿಗೆ ಹೋಗಿ ನಾವು ಇದನ್ನು ಬೆ ಎಣ್ಣೆ ಬತ್ತಿ ಅಂದರೆ ದೀಪ ಕೊಡೋದು. ಅಂದರೆ ದೀಪ ಕೊಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರತ್ತೆ, ಗೊತ್ತಿರ್ಲಾರ್ದವ್ರಿಗೆ ಅಂತ ಹೇಳ್ತಾ ಇದ್ದೀನಿ. ಗೊತ್ತಿದ್ದವ್ರಿಗೆ ಇದೇನು ಮಹಾನ್ ವಿಷಯ ಹೇಳೋಕ್ಕೆ ಅಂತ ಹೇಳ್ಬೋದು ನೀವು, ಅಲ್ಲ ನಾವು ಗೊತ್ತು ಇರ್ಲಾರ್ದವ್ರಿಗೆ ಅಂತಾನೆ ಹೇಳತ್ತೀನಿ ಅಂತ ಇಟ್ಕೋಬೋದು. ಏಳು ದಿನ ಆದಮೇಲೆ ಎಣ್ಣೆ ಬತ್ತಿ ಆಮೇಲೆ ಉಡಿ ತುಂಬ ಸಾಮಾನ ತೊಗೊಂಡ್ಬಿಟ್ಟು ದೇವಿಗೆ ಹೂವು ಎಲ್ಲ ತೊಗೊಂಡು ಹೋಗಿ ಎಣ್ಣೆ ದೀಪ ಕೊಟ್ಟು ಬರಬೇಕು. ಎಣ್ಣೆ ದೀಪ ಕೊಟ್ಟು ಬಂದಮೇಲೆ ಆಮೇಲೆ ಹೊರಗಡೆ ಹೋದರೆ ನಡೆಯುತ್ತೆ. ಎಣ್ಣೆ ದೀಪ ಕೊಟ್ಟು ಬಂದ್ಬಿಡ ಹೋಗಂಗಿಲ್ಲ. ಎಣ್ಣೆ ದೀಪ ಕೊಡಬೇಕಾದ್ರೆ ಹೊರಗಡೆ ಹೋಗ್ತೀವಿ ನಾವು, ಯಾಕಂದ್ರೆ ಪಾಪುನ ಕರ್ಕೊಂಡೆ ಹೋಗ್ಬೇಕಲ್ಲ, ಅಲ್ಲಿ ಯಾರಿಗಾಗಿರತ್ತೆ ಅವ್ನ ಕರ್ಕೊಂಡು ಹೋಗಬೇಕು. ಹೋಗಿಬಿಟ್ಟು ಎಲ್ಲ ಮ ಅದನ್ನೇನು ಏನಿರತ್ತಲ್ಲ ಎಣ್ಣೆ ಬತ್ತಿ ಅದೇನು ಕೊಡೋದಿರತ್ತಲ್ಲ ಅದನ್ನೆಲ್ಲ ಸಂಪೂರ್ಣ ಮನೆಗೆ ಕೊಟ್ಬಿಟ್ಟು ನಾವು ಆಮೇಲೆ ಮನೆಗೆ ಬಂದಮೇಲೆ ಅವಳು ಅಡ್ಡಾಡ್ಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಆಮೇಲಿಂತ್ರ ಆಮೇಲೆ ಮೇನ್ ಥಿಂಗ್ ನಾನ್ ವೆಜ್ ತಿನ್ನೋರಿಗೆ ಹೇಳತ್ತೀನಿ, ನಾನ್ ವೆಜ್ ಕೂಡ ತಿನ್ನೋಂಗಿಲ್ಲ. ಆಮೇಲೆ ಒಬ್ಬೊಬ್ರು ಏನು ಪಾಲಿಸ್ತಾರೆ ಅಂದರೆ ರೊಟ್ಟಿನೂ ಮಾಡೋಂಗಿಲ್ಲ, ರೊಟ್ಟಿ ಚಪಾತಿ ಮಾಡೋಂಗಿಲ್ಲ, ತೆವಿ ಇಡಂಗಿಲ್ಲ. ಬಟ್ ನಾವೂ ಇಟ್ಟಿಲ್ಲ, ಯಾಕಂದ್ರೆ ನಮ್ಮ ಅಜ್ಜಿ ಬೇಡ ಇಡಬೇಡ ಅಂತಂದ್ರೆ, ಹಾಗಾಗಿ ನಾವು ರೊಟ್ಟಿ ಚಪಾತಿ ಅದು ಏನೂ ಮಾಡೇ ಇಲ್ಲ. ಈಗ ಒಂದು ಐದು ಐದು ಏಳು ದಿನನೇ ಆಯ್ತು ರೊಟ್ಟಿ ಚಪಾತಿ ಅದು ಏನೂ ಮಾಡಿಲ್ಲ, ತೆವಿ ಇಟ್ಟಿಲ್ಲ. ಬಟ್ ರೈಸ್ ಸಾಂಬಾರು ರೈಟ್ ರೈಸ್ ಪಲ್ಯ ಇದೇ ಮಾಡ್ಕೊಂಡು ತಿಂದಿದ್ದೀವಿ ನಾವು. ಹಾಗಾಗಿ ಇವತ್ತು ಮಾಡ್ಬೇಕಂದ್ರೆ ಬಟ್ ಇವತ್ತೇ ದೀಪ ಕೊಟ್ಟಿರೋ ಕಾರಣ ಇವತ್ತು ಬೇಡ ಅಂತಂದ್ರೆ, ನಾಳೆ ಮಾಡ್ಬೇಕಂದ್ರೆ ನಾಳೆ ಅಮಾವಾಸ್ಯೆ ಇದೆ, ಅಮಾವಾಸ್ಯೆಗೆ ನಾವು ರೊಟ್ಟಿ ಮಾಡೋಂಗಿಲ್ಲ, ರೊಟ್ಟಿ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾಳೆ ದೊಡ್ಡ ಅಮಾವಾಸ್ಯೆ ಅಲ್ವಾ, ನವರಾತ್ರಿ ಅಮಾವಾಸ್ಯೆ, ಹಾಗಾಗಿ ನಾವು ನಾಳೆನೂ ರೊಟ್ಟಿ ಮಾಡೋಂಗಿಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನಾನಿವಾಗ ಈ ಥರ ಆದಾಗ ಒಬ್ಬೊಬ್ಬರಿಗೆ ಗೊತ್ತಾಗಲ್ಲ. ಬಟ್ ಅದನ್ನ ನಾನು ಫಸ್ಟ್ ಆಗಿದ್ದನ್ನು ಫೋಟೋ ತೊಗೊಂಡಿದ್ರೆ ನಿಮಗೆ ಗೊತ್ತಾಗಿತ್ತೇನೋ ಗೊತ್ತಿಲ್ಲ, ಅದು ಗೊತ್ತಾಗತ್ತೆ. ನೀರಿನ ಗುಳಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಗುಳಿಯಾಗಿ ಆಮೇಲೆ ಅದು ನೀರು ತುಂಬಿಕೊಳ್ಳೋ ಥರ ಕಾಣುತ್ತೆ. ಆ ಥರ ಕಂಡಾಗ ದೊಡ್ಡವ್ರಿಗೆ, ಯಾರು ದೊಡ್ಡವ್ರ ಮನೇಲಿ ಇರ್ತಾರಲ್ಲ ಅವ್ರಿಗೆ ಗೊತ್ತಾಗತ್ತೆ. ಅವ್ರಿಗೆ ಹೇಳಿದ್ರಿ ನೀವು ಗೊತ್ತಾಗತ್ತೆ ಅವ್ರಿಗೆ, ಓ ಈ ಥರ ಅಂತ ಹೇಳ್ತಾರೆ. ಇಲ್ಲಪ್ಪ ನಾವು ಗಂಡ ಹೆಂಡತಿ ಇಬ್ಬರೇ ಇದ್ದೀವಿ, ಅವ್ರಿಗೂ ಗೊತ್ತಾಗಲ್ಲ ನಮಗೂ ಗೊತ್ತಾಗಲ್ಲ ಅಂದಾಗ ಹೇಳತ್ತೇನೆ ಅಷ್ಟೇ. ಅದು ನೀರು ತುಂಬಿಕೊಳ್ಳೋ ಥರ ಆಗಿರುತ್ತೆ, ಕ್ಯೂ ಕ್ಯೂ ಥರ ಆಗುತ್ತೆ. ಬಟ್ ಅದೇನು ಪ್ರಾಬ್ಲಮ್ ಇಲ್ಲ ಅದಕ್ಕೆ. ಅಯ್ಯೋ ಅಯ್ಯೋ ಈ ಥರ ಆಗಬಾರ್ದು, ಈ ಥರ ಏನು ಮಾಡಬೇಡ್ರಿ, ಅದೇನೂ ಪ್ರಾಬ್ಲಮ್ ಅಲ್ಲ, ಅದು ದೇವಿದು, ಅದು ಬಂದ್ರೇ ಒಳ್ಳೇದು, ಮಕ್ಳಿಗೂ ತುಂಬ ಅದು ಕೆಟ್ಟದ್ದಂತೂ ಅಲ್ಲ, ಮುಂದೆ ಮಕ್ಳು ಇನ್ನೂ ಚಲೋ ಆಗ್ತಾರೆ. ಬಟ್ ಅದು ಬರ್ಬೇಕಂತ ಹೇಳ್ತಾರೆ, ಬರ್ಬೇಕದಷ್ಟೇ. ಯಾಕಂದರೆ ಚಿಕ್ಕ ಮಕ್ಳಿದ್ದಾಗ ಅವ್ರಿಗೆ ಗೊತ್ತಾಗಲ್ಲಲ್ಲ, ಬಂದು ಹೋಗ್ಬಿಟ್ರೆ ಚಲೋ ಒಳ್ಳೇದವರು. ದೊಡ್ಡವರು ಆದಮೇಲೆ ಅಂದರೆ ನಾವು ಸ್ವಲ್ಪ ಬೆಳೆದ್ಮೇಲೆ ಆವಾಗ ಆದ್ರೆ ಏನಾಗುತ್ತೆ, ನಮಗೆ ತ್ರಾಸು ಜಾಸ್ತಿ ಆಗುತ್ತೆ.
ನಾವೇ ಸಂಕಟ ತಡ್ಕೊಳ್ಳಲ್ಲ, ಬಟ್ ಅವರು ಹೇಗೆ ತಡ್ಕೋತಾರ ಅಂತ ಹೇಳ್ಬೋದು. ಬಟ್ ಅದು ಅಷ್ಟೊಂದು ಏನು ತ್ರಾಸ ಆಗಂಗಿಲ್ಲ ಅದು.
ಕೀರ್ತಿ ನನ್ನ ಲೈಫಲ್ಲಿ ಇದ್ಲು, ಹೋದ್ಲು.
ಬಟ್ ಅದು ಆಗ್ಬೇಕಂತಾನೆ ಹೇಳ್ತಾರೆ, ಹಂಗಾಗಿ ಹೇಳ್ತೀನಿ.
ಅವಳಿಗೊಂದು ಸ್ಥಾನ ಇತ್ತು, ಆದ್ರೆ ಅವಳಾಗೆ ಅಲ್ಲಿಂದ ಇಳಿದು ಹೋದ್ಲು.
ಅದು ಕೈಯೋದು ಈ ಥರ ಏನು ಅನ್ನೋಂಗಿಲ್ಲ. ನಮಗೇನು ದೇವರದ್ದು ಇದೇನು ದೀಪ ಕೊಟ್ಟು ಬಂದಲ್ಲ, ಇವಾಗ ಅವಳು ಅಡ್ಡಾಡ್ಬೋದು.
ಆಮೇಲೆ ಅವಳ ಹುಚ್ಚಾಟಕ್ಕೆ ನನ್ನ ಜೀವನ ಕಳ್ಕೊಂಡ್ಲು.
ನಾನು ಹಾಗಾಗಿ ಇದನ್ನ ಹೇಳಬೇಕು, ಇದೊಂಥರ ಒಂದು ಗೊತ್ತಾಗತ್ತಲ್ಲ ಗೊತ್ತಿರ್ಲಾರ್ದವ್ರಿಗೆ ಅಂತೇಳಿ.
ಅವಳಿಗೆ ನನ್ನ ಮದ್ವೆ ಮುಂಚೆ ಮಾತಾಡೋ ಅವಶ್ಯಕತೆ ಇತ್ತು, ಆದ್ರೆ ಅವಳು ಮಾತಾಡ್ಲಿಲ್ಲ.
ಬಟ್ ನಾ ಇದನ್ನು ಹೇಳ್ತಾ ಇದ್ದೀನಿ, ಇದೇನು ಯಾರಿಗೂ ಗೊತ್ತಿರ್ಲಾರ್ದಂಥ ವಿಷಯ ಅಲ್ಲ, ಒಬ್ಬೊಬ್ರಿಗೆ ಗೊತ್ತಿರ್ಬೋದು, ಗೊತ್ತಿರ್ಲಾರ್ದೇನೂ ಇರ್ಬೋದು ಅಂತ ನನಗೆ ಅಂತ ನಾ ಹೇಳತ್ತೀನಿ ಅಷ್ಟೆ.
ಆಮೇಲೆ ನಾನು ಬೇಕು ಅಂದ್ರೂ ನಾನು ಅವಳನ್ನ ಸಿಗ್ಲಿಲ್ಲ. ಅದಕ್ಕೆ ಅವಳು ತಲೆ ಕೆಡಿಸ್ಕೊಂಡು ಇವತ್ತು ನಮ್ ಜೊತೆ ಇಲ್ಲ.
ಓಕೆ ಫ್ರೆಂಡ್ಸ್, ನಾನು ಇವಾಗ ಅಡುಗೆ ಮಾಡ್ಬೇಕಂದ್ರೆ ಬಟ್ ನಮ್ಮ ಅಜ್ಜಿಗೆ ಕಾಲ್ ಮಾಡಿದೆ, ಇಲ್ಲ ದೀಪ ಕೊಟ್ಟು ಬಂದ್ವಿ, ಈಗೇನು ರೊಟ್ಟಿ ಮಾಡ್ಬೋದಾ ಅಂತೇಳಿ.
ಆದ್ರೆ ಅವಳ ನಿರ್ಧಾರಕ್ಕೆ ನಾನ್ ಜವಾಬ್ದಾರಿ ಅಲ್ಲ ಮಾವ.
ಅವರು ಬೇಡ ರೊಟ್ಟಿ ಅದು ಏನು ಮಾಡಬೇಡ ಇವತ್ತೊಂದು ದಿನ,
ಅವಳು ಇನ್ಮೇಲೆ ನಮ್ ಜೊತೆ ಇರೋದಿಲ್ಲ ಅನ್ನೋದನ್ನ ನೆನ್ಸ್ಕೊಂಡ್ರೆ ನನಗೂ ಬೇಜಾರಾಗುತ್ತೆ.
ನಾಳೆಯಿಂದ ಮಾಡು ಅಂತಂದ್ರೆ ನಾಳೆ ಮಾಡ್ಬೇಕಂದ್ರೆ ನಾಳೆ ಅಮಾವಾಸ್ಯೆ ಇದೆ, ನಾಳೆ ಒಂದಿನ ಬಿಡ್ಬೋದು.
ಆದ್ರೆ ಎಷ್ಟ್ ದಿನ ಅಂತ ಮಾಡ್ತೀನಿ?
ಹಾಗಾಗಿ ಇವಾಗ ರೈಸ್ ಒಂದು ಮಾಡ್ತೀನಿ, ಮೊಸರದು ಇದೆ.
ಅಮ್ಮನ್ ಕನ್ಸನ್ನೇ ನೀವು ಕೀರ್ತಿನ ಮರಿಬೇಕು ಅನ್ನೋದ್ರ ಬಗ್ಗೆ ಅಲ್ಲ,
ಹಾಗಾಗಿ ನಿನ್ನೆ ಮಜ್ಜಿಗೆ ಸಾರು ರೈಸ್ ಮಾಡಿದ್ದೆ, ಇವತ್ತು ರೈಸ್ ಅಷ್ಟೇ ಮಾಡ್ತೀನಿ.
ನೀವು ಕಲಿತು ನಿಮ್ ನೆಮ್ಮದಿನ ಹಾಳು ಮಾಡ್ಕೋಬಾರ್ದು ಅನ್ನೋದ್ರ ಬಗ್ಗೆ.
ನೋಡ್ಬೇಕು ಈಗ ಮೊಸರದು ಏನಾರ ತಂದ್ರೆ ಆಯ್ತಂತೆ. ಹಸಿವಿಲ್ಲ, ಯಾಕಂದ್ರೆ ನಾವು ಸಾಯಂಕಾಲ ನಾಷ್ಟ ಮಾಡಿದ್ದೀವಿ. ಸಾಯಂಕಾಲ ಅಂತೂ ಆರು ಗಂಟೆಗೆ ನಾಷ್ಟ ಮಾಡೀವಿ ನಾವು.
ಸತ್ಯ, ಈಗಾದ್ರೂ ನಿನಗೆ ನನ್ನ ಮನಸ್ಥಿತಿ ಅರ್ಥ ಆಯ್ತಲ್ಲ ಪುಟ್ಟ.
ಹಾಗಾಗಿ ನಮ್ಗೆ ಈಗೇನೊಂದು ಸ್ವಲ್ಪ ಹಸಿವದು ಏನಿಲ್ಲ, ಯಾಕಂದ್ರೆ ಚುರುಮುರಿ ತಿಂತೀವಿ.
ಲಕ್ಷ್ಮಿ, ನನಗೆ ಗೊತ್ತು ನಿನಗೆ ಕೀರ್ತಿ ಮೇಲೆ ಕಾಳಜಿ ಇದೆ.
ಓಕೆ ಫ್ರೆಂಡ್ಸ್, ನಾನಿವಾಗ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನಿನಗಷ್ಟೇ ಅಲ್ಲ, ಅವ್ರ ಅಪ್ಪ ಅಮ್ಮಂಗೂ ಇದೆ.
ಹಾಂ, ಆಗಲೇ ಹೇಳ್ತಾ ಇದ್ದೆ, ಸಾರಿ, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಕೂಡ ತಿನ್ನೋಂಗಿಲ್ಲ, ನಾನ್ ವೆಜ್ ತರೋಂಗಿಲ್ಲ ಮನೆಗೆ, ಅದನ್ನು ಹೇಳ್ತಾ ಇದ್ದೆ ನಾನು.
ಪಾಪ, ಅವರಿಬ್ರು ಅವಳನ್ನ ಕಣ್ಣಿಂದ
ನಾನ್ ವೆಜ್ ಅದು ಏನೂ ತರಂಗಿಲ್ಲ, ಏನೂ ತಿನ್ನೋಂಗಿಲ್ಲ, ಆ ಥರ ಎಲ್ಲ ಪಾಲಿಸ್ಬೇಕು ಅದನ್ನು.
ಅಂತ ಹೋಗಿ ಫೋಟೋ ನೋಡ್ಕೊಂಡು ಕೂತಿರ್ತಾರ ಅಲ್ಲ ತಾನೆ?
ಯಾಕಂದ್ರೆ ಅದು ದೇವಿದಿರತ್ತೆ, ನಾವು ದೇವಿದು ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಅಷ್ಟೇ ಬೇಗ ಮಕ್ಕಳಿಗೆ ಹುಷಾರು ಆಗುತ್ತೆ.
ಯಾರೇ ಏನೇ ಚಿಕ್ಕ ಜಾಗ ಹಾಕಿದ್ರು ಹೋಗಿರೋ ಗಂಡ ಯಾವತ್ತೂ ವಾಪಸ್ ಬರಲ್ಲ.
ಹಾಗಾಗಿ ಇದೊಂದು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು ನೋಡ್ಬೋದು, ಕಾಣ್ತಾ ಇದೆ ಇಲ್ಲ ಗೊತ್ತಿಲ್ಲ ನಂಗೆ.
ಇನ್ನೊಬ್ರ ಯಜಮಾನ್ರಿಗೂ ಈ ತರ ಕೊರಗ್ತಾ ಇರೋದನ್ನ ನಾವೆಲ್ಲ ನೋಡೋಕ್ಕಾಗ್ತಿಲ್ಲ.
ಇವಾಗ ಬಂದು ಎಂಟು ಗಂಟೆಗೆ ಇನ್ನೂ ಹತ್ತು ಪೌಣೆ ಅಂದ್ರೆ ಸಾರಿ ಏಳು ನಲ್ವತ್ತೈದು ಆಗೈತೆ ರೀ.
ಅದಕ್ಕೆ ಹನಿಮೂನ್
ಅದಕ್ಕೆ ನಾನು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದ್ರೆ ಇನ್ನೂ ರೈಸ್ ಅದು ಮಾಡಬೇಕು.
ನಾಳೆನೇ ನೀವಿಬ್ರು ಹೊರಡ್ತಾ ಇದ್ದೀರಾ.
ಇವತ್ತೇನು ಕೆಲಸನ ಮಾಡಿಲ್ಲ ಜಾಸ್ತಿ, ಅಂದರೆ ಬೆಳಕಿನ ಮುಗಿಸಿ ಹೋಗ್ಬಿಟ್ವಿ ನಮ್ಮ ಅತ್ತಿ ಮನೆಗೆ, ಸಾರಿ ನಮ್ಮ ಅಮ್ಮರ ಮನೆಗೆ.
ಸ್ವಲ್ಪ ದಿವಸ ಇಲ್ಲಿಂದ ದೂರ ಇದ್ದು
ನಮ್ಮ ಅತ್ತಿ ಮನೆ ಅಂದರೆ ನಮ್ಮ ಮನೆಯವ್ರ ಮನೆಗೆ ಅಲ್ಲಿ ಹೋಗಿದ್ವಿ ನಾವು.
ಆ ಕೀರ್ತಿ ವಿಷಯನ ಮಾತಾಡೋದನ್ನ ಬಿಟ್ಬಿಡಿ.
ಹಾಗಾಗಿ ಅವ್ರಿಗೆ ನಮ್ಮ ಅಮ್ಮ ಅಂತೀವಿ, ಅಜ್ಜಿ ಅತ್ತಿ ಅನ್ನಂಗಿಲ್ಲ, ಹಾಗಾಗಿ ಹೇಳಿದೆ. ಈಗ ಅಲ್ಲಿ ಹೋಗಿ ಬಂದ್ವಲ್ಲ, ಅಲ್ಲಿ ಹೋಗಿ ಬಂದಮೇಲೆ ಯಾಕಂದ್ರೆ ಅಲ್ಲೇ ನಮ್ಮ ಮಾಮನ ಮಗಳು, ನಮ್ಮ ಮಾಮ ಅವ್ರ ಹೆಂಡ್ತಿಗೆ ಡಿಲೆವರಿ ಆಗಿತ್ತು, ಆ ಪಾಪನೂ ನೋಡಿರಲಿಲ್ಲ. ಆಮೇಲೆ ನಮ್ಮ ನಮ್ಮ ಮನೆಯವ್ರ ಅಕ್ಕ ಅಂದರೆ ನಮ್ಮ ನಾವು ದೊಡ್ಡವ ಅಂತೀವಿ, ಅವ್ರಿಗೂ ಅವ್ರ ಮಗಳಿಗೂ ಡೆಲಿವರಿ ಆಗಿತ್ತು. ಅವಾಗೂ ನಮಗೆ ನೋಡೋಕೆ ಹೋಗಕ್ಕೆ ಆಗಿರಲಿಲ್ಲ, ಯಾಕಂದ್ರೆ ನನ್ನ ಬೇಬಿನೂ ಚಿಕ್ಕವಳಿದ್ಲಲ್ಲ, ಹಾಗಾಗಿ ಗಾಡಿಯಲ್ಲಿ ಅದು ಹೋಗೋಕೆ ಇದಾಗಂಗಿಲ್ಲ ಅಂತ ನಾವು ಹೋಗಿರಲಿಲ್ಲ. ಬಟ್ ಹಾಗಾಗಿ ಅವ್ರನ್ನೂ ಹೋಗಿ ನೋಡ್ಕೊಂಡದು ಬಂದ್ವಿ. ಬಟ್ ನಾನು ಲಾಗ್ ಮಾಡ್ಬೇಕಂತ ಎಷ್ಟು ಅಂದ್ಕೊಂಡೆ, ಬಟ್ ಅಲ್ಲಿ ಟ್ರೈಪಾಡ್ ಒಯ್ದಿರಲಿಲ್ಲ ನಾನು. ಎಷ್ಟೊತ್ತಿದ್ರು ಕೈ ಹಿಡ್ಕೊಂಡೆ ಮಾಡಬೇಕಾಗಿತ್ತು ವೀಡಿಯೋ. ಆ ಥರ ಆ ಕಾರಣಕ್ಕಾಗಿ ನಾನು ವೀಡಿಯೋ ಮಾಡಲಿಲ್ಲ. ಟ್ರೈಪಾಡ್ ಅದು ಒಯ್ದಿದ್ರೆ ಒಂದು ಕಡೆ ಇಡ್ಬೋದಾಗಿತ್ತು, ಅದನ್ನೂ ಎಲ್ಲ ಶೂಟ್ ಮಾಡ್ಬೋದಾಗಿತ್ತು. ಬಟ್ ನಂಗೆ ಆಗಲಿಲ್ಲ. ಎರಡೂ ಕಡೆ ಹೋಗಿದ್ದೆ. ನಾವು ಹೋದ ಸತೆ ಈಗ ಹಳೆ ಲಾಗ್ನಲ್ಲಿ ಹಾಕಿದ್ದೀನಿ, ನಮ್ಮ ಮನೆಯವ್ರ ಮನೆ ಹೇಗಿದೆ, ಅಲ್ಲಿ ಹೊಲ ಥರ ಏನಿದೆ ಆ ಕಡೆದು ಗ್ರೀನರಿ ಈಗ ನಾ ಅದೆಲ್ಲ ಹಾಕೇನಲ್ಲ, ಅಲ್ಲಿ ಹೋಗಿ ಬಂದ್ವಿ ನಾವಿವಾಗ. ಓಕೆ ಫ್ರೆಂಡ್ಸ್, ದಯವಿಟ್ಟು ನನ್ನ ವೀಡಿಯೋ ಯಾರು ಹಾಗೆ ನೋಡ್ತಾ ಇದ್ದು ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ. Okay friends, thank you for watching, bye. Next ವಿಡಿಯೋಲಿ ಮತ್ತೆ ಸಿಗೋಣ.